Venice floating city ಎಂದೇ ಖ್ಯಾತಿ ಹೊಂದಿರತಕ್ಕಂತಹ ಸಿಟಿ ವೆನಿಸ್. ವೆನಿಸ್ ಈಶಾನ್ಯ ಇಟಲಿಯಲ್ಲಿರುವ ಒಂದು ನಗರ ಮತ್ತು ವೆನೆಟೋ ಪ್ರದೇಶದ ರಾಜಧಾನಿಯಾಗಿದೆ. ವೆನಿಸ್ ಇಟಲಿಯ ಒಂದು ಸುಂದರ ನಗರ ಮತ್ತು ಮುಖ್ಯ ಪ್ರವಾಸಿ ತಾಣವಾಗಿದ್ದು, ಇದು ನೂರ ಹದಿನೇಳು ಸಣ್ಣ ದ್ವೀಪಗಳ ಮೇಲೆ ನಿರ್ಮಿತವಾಗಿದ್ದು, ನೂರ ಎಪ್ಪತ್ತೇಳು ಕಾಲುವೆ ಹಾಗೂ ನಾನ್ನೂರ ಒಂಬತ್ತು ಸೇತುವೆಗಳಿಂದ ಕೂಡಿದೆ. ಈ ನಗರವು ತನ್ನ ವಿಶಿಷ್ಟ ದೋಣಿ ಸಂಚಾರ ಅಂದರೆ ಗೋಂಡೋಲಾಕ್ಕೆ ಹೆಸರುವಾಸಿಯಾಗಿದೆ. ವೆನಿಸ್ ನಗರವು ನೀರಿನ ಮೇಲೆ ನಿರ್ಮಿತವಾದ ಕಾರಣ ಕಾರುಗಳಿಲ್ಲ, ರಸ್ತೆಗಳಿಲ್ಲ, ಕೇವಲ ಕಾಲುವೆಗಳು ಮಾತ್ರ ಇವೆ. ಗ್ರ್ಯಾಂಡ್ ಕೆನಾಲ್ ಹೆದ್ದಾರಿ ಸೇರಿದಂತೆ ನವೋದಯ ಮತ್ತು ಗೋಥಿಕ್ ಅರಮನೆಗಳಿಂದ ಕೂಡಿದೆ. Central square, Piazza San Marco, Byzantine ಮೊಸಾಯಿಕ್ಗಳಿಂದ ಹೆಂಚುಗಳಿಂದ ಕೂಡಿದ ಸೇಂಟ್ ಮಾರ್ಕ್ಸ್ ಬೆಸಲಿಕಾ ಮತ್ತು ನಗರದ ಕೆಂಪು ಚಾವಣಿಗಳ ನೋಟಗಳನ್ನು ನೀಡುವ ಕ್ಯಾಂಪನೈಲ್ ಬೆಲ್ ಟವರನ್ನು ಒಳಗೊಂಡಿದೆ. ಶತಮಾನಗಳವರೆಗೆ ವೆನಿಸ್ ಆಡ್ರಿಯಾಟಿಕ್ ಸಮುದ್ರದ ಉದ್ದಕ್ಕೂ ಮತ್ತು ಇಟಾಲಿಯನ್ ಪರ್ಯಾಯ ದ್ವೀಪದೊಳಗೆ ಹಲವಾರು ಪ್ರದೇಶಗಳನ್ನು ಹೊಂದಿತ್ತು. ಇದು ಇಂದಿಗೂ ಕಾಣಬಹುದಾದ ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಯ ಮೇಲೆ ಗಮನಾರ್ಹ ಪರಿಣಾಮ ಬೀರಿದೆ. ಹಲವಾರು ಇತಿಹಾಸಕಾರರು ವೆನಿಷಿಯನ್ ಶಸ್ತ್ರಾಗಾರವನ್ನು ಇತಿಹಾಸದಲ್ಲಿ ಮೊದಲ ಕಾರ್ಖಾನೆ ಎಂದು ಪರಿಗಣಿಸುತ್ತಾರೆ ಮತ್ತು ವೆನಿಸ್ನ ನೌಕಾಶಕ್ತಿಯ ನೆಲೆಯೂ ಕೂಡ ಆಗಿತ್ತು. ವೆನಿಸ್ನ ಸಾರ್ವಭೌಮತ್ವವು ಸಾವಿರದ ಏಳುನೂರ ತೊಂಬತ್ತೇಳರಲ್ಲಿ ನೆಪೋಲಿಯನ್ ಕೈನಲ್ಲಿ ಕೊನೆಗೊಂಡಿತು. ತರುವಾಯ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ನಗರವು ಇಟಲಿ ಸಾಮ್ರಾಜ್ಯದ ಭಾಗವಾಯಿತು. ವೆನಿಸ್ ತನ್ನ ಸಾಂಪ್ರದಾಯಿಕ ಗೊಂಡೋಲ ಸವಾರಿ ಮತ್ತು ಅಂಕುಡೊಂಕಾಗಿರುವ ಕಾಲುವೆಗಳು ಮತ್ತು ಬೆರಗುಗೊಳಿಸುವಂತಹ ಐತಿಹಾಸಿಕ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ವೆನಿಸನ್ನು ನೀರಿನ ಮೇಲೆ ಏಕೆ ನಿರ್ಮಿಸಲಾಯಿತು ಅನ್ನೋ ಪ್ರಶ್ನೆಗೆ ಉತ್ತರಿಸೋದಾದರೆ, ಮೊದಲನೆಯದಾಗಿ ನಗರದ ಲಗೂನ್ ಆಕ್ರಮಣಕಾರರ ವಿರುದ್ಧ ನೈಸರ್ಗಿಕ ರಕ್ಷಣಾತ್ಮಕ ತಡೆಗೋಡೆಯನ್ನು ಒದಗಿಸಿತು. ಇದು ಪ್ರಕ್ಷುಬ್ಧ ಮಧ್ಯಯುಗದಲ್ಲಿ ನಿರ್ಣಾಯಕವಾಗಿತ್ತು. ಆಳವಿಲ್ಲದ ನೀರು ಮತ್ತು ಹಲವಾರು ದ್ವೀಪಗಳು ಶತ್ರು ಹಡಗುಗಳಿಗೆ ಸಂಚರಿಸಲು ಕಷ್ಟಕರವಾಗಿಸಿತು. ಇದು ವೆನಿಷಿಯನ್ನರಿಗೆ ಕಾರ್ಯತಂತ್ರದ ಪ್ರಯೋಜನವನ್ನು ನೀಡಿತು. ಗ್ರ್ಯಾಂಡ್ ಕೆನಾಲ್ ಇಟಲಿಯ ವೆನಿಸ್ನಲ್ಲಿರುವ ಅತಿ ದೊಡ್ಡ ಚಾನೆಲ್ ಆಗಿದ್ದು, ನಗರದ ಪ್ರಮುಖ ನೀರು ಸಾಗಣೆಯ ಕಾರಿಡಾರ್ಗಳಲ್ಲಿ ಒಂದನ್ನು ರೂಪಿಸುತ್ತದೆ. ವೆನಿಸ್ನಲ್ಲಿ ಸೈಟ್ ಸೀಯಿಂಗ್ ಪಾರ್ಟಿಗೆ ಬಂದರೆ, ಅಂದರೆ ದೃಶ್ಯ ವೀಕ್ಷಣೆಗೆ ಪ್ರಮುಖವಾಗಿ ಇರುವಂತಹ ಸ್ಥಳಗಳು ಅಂದರೆ ಸೇಂಟ್ ಮಾರ್ಕ್ಸ್ ಬೆಸೆಲಿಕಾ, ಡೋಗೇಸ್ ಅರಮನೆ ಮತ್ತು ಕ್ಯಾಂಪನೆಲ್ ಡಿ ಸ್ಯಾನ್ ಮಾರ್ಕೋ ಅಂದರೆ ಗಂಟೆ ಗೋಪುರ ಅಂತಲೂ ಹೇಳ್ತಾರೆ. ಇತರ ಗಮನಾರ್ಹ ಕಟ್ಟಡಗಳೆಂದರೆ ಕ್ಯಾಡಿ ಓರೋ, ಸಾಂತಾ ಮಾರಿಯಾ ಡಿ ಮಿರಾಕೋಲಿ ಮತ್ತು ಸ್ಯಾನ್ ಮಾರ್ಕೋ ಗ್ರಂಥಾಲಯ ಪ್ರಮುಖವಾದವು. Saint Mark Basilica, Basilica di San Marco Byzantine ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಯಾಗಿರ್ತಕ್ಕಂತಹ ಇದು ಸಂಕೀರ್ಣವಾಗಿರ್ತಕ್ಕಂತಹ ಮೊಸಾಯಿಕ್, ಚಿನ್ನದ ಬಲಿಪೀಠ ಮತ್ತು ಒಟ್ಟಾರೆ ಭವ್ಯತೆಗಾಗಿ ನೋಡಲೇಬೇಕಾದಂತಹ ಸ್ಥಳವಾಗಿದೆ. ಡೋಗೇಸ್ ಅರಮನೆ, ಪಲಾಜೋ ಡುಕೇಲ್, ಹಿಂದಿನ ವೆನೇಷಿಯನ್ ಶಕ್ತಿಯ ಸ್ಥಾನವಾಗಿದ್ದ ಈ ಅರಮನೆ ಪ್ರಭಾವಶಾಲಿ ಗೋಥಿಕ್ ವಾಸ್ತುಶಿಲ್ಪವನ್ನು ಹೊಂದಿದೆ ಮತ್ತು ಆಕರ್ಷಕ ಕಲಾಕೃತಿಗಳು ಹಾಗೂ ಐತಿಹಾಸಿಕ ಕಲಾಕೃತಿಗಳನ್ನು ಹೊಂದಿದೆ. Santa Maria della Salute, Grand ಕಾಲುವೆಯ ಪ್ರವೇಶದ್ವಾರದಲ್ಲಿರುವ ಭವ್ಯವಾದ ಬೊರೋಕ್ ಚರ್ಚ್, ಅದರ ಪ್ರಭಾವಶಾಲಿ ಗುಮ್ಮಟ ಮತ್ತು ಅಷ್ಟಭುಜಾಕೃತಿಯ ಆಕಾರಕ್ಕೆ ಹೆಸರುವಾಸಿಯಾಗಿದೆ. Scuola Grande di San Rocco, Tintoretto ಅವರ ವರ್ಣಚಿತ್ರಗಳ ಸಂಗ್ರಹಕ್ಕೆ ಹೆಸರುವಾಸಿಯಾಗಿರತಕ್ಕಂತಹ ಕಟ್ಟಡ. ಥಿಯಾಟ್ರೋ ಲಾ ಫೆನಿಸ್, ಪ್ರದರ್ಶನ ಹಾಗೂ ಪ್ರವಾಸಗಳನ್ನು ನೀಡುವ ಪ್ರಸಿದ್ಧವಾದಂತಹ Opera house.
Three sixty six boat number. ನೀರೆಲ್ಲ ಸ್ವಲ್ಪ ಸ್ಮೆಲ್ಲಿಂಗ್ ಅಲ್ಲ.
ಒಟ್ಟಾರೆ ವೆನಿಸ್ ಅನ್ನೋದು ಕಣ್ಣಿಗೆ ಮನಸ್ಸಿಗೆ ಮುದ ನೀಡುವಂತಹ ಅತ್ಯಂತ ಸುಂದರವಾದ ಫ್ಲೋಟಿಂಗ್ ನಗರ. ಜೀವನದಲ್ಲಿ ಒಮ್ಮೆಯಾದರೂ ಕೂಡ ಈ ವೆನಿಸ್ ಅನ್ನುವಂತಹ ಸುಂದರ ನಗರದಲ್ಲಿ ಹೋಗಿ ಅಲ್ಲಿರ್ತಕ್ಕಂತಹ ಗೊಂಡೋಲಾ ರೈಡ್ನಲ್ಲಿ ಸವಿಯುವಂತಹದ ಮಜವೇ ಬೇರೆ ಅನ್ನೋದು ನನ್ನ ಅಂಬೋಣ.
ಇಲ್ಲ ಅನ್ಸುತ್ತೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.